ರಾಜ್ಯ ಬಿಜೆಪಿಯ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಆಗಮಿಸಿ 100 ವರ್ಷ ತುಂಬಿದ ದಿವಸವನ್ನು ವಿಶೇಷವಾಗಿ ಆಚರಿಸಲು ನಿಪ್ಪಾಣಿಯವರೆಗೆ ಬೈಕ್ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಬೆಳಗ್ಗೆ ಬಿಐಇಸಿ ಮೈದಾನದಿಂದ ಬೈಕ್ ಜಾಥಾಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯರಾದ ಗೋಪಿನಾಥ್ ರೆಡ್ಡಿ, ಶಾಸಕರಾದ ಸಿಕೆ ರಾಮಮೂರ್ತಿ, ಧೀರಜ್ ಮುನಿರಾಜು, ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಎಸ್ ಹರೀಶ್, ಸಪ್ತಗಿರಿ ಗೌಡ ಸೇರಿದಂತೆ ಹಲವು ಮಾಜಿ ಶಾಸಕರುಗಳು, ಮಾಜಿ ಸಂಸದರು, ಹಲವು ಪದಾಧಿಕಾರಿಗಳು, ಸಾವಿರಾರು ಬಿಜೆಪಿಯ ಕಾರ್ಯಕರ್ತರು ಭಾಗವಹಿಸಿ ಬೈಕ್ ಜಾಥಾದಲ್ಲಿ ತೆರಳಿದರು.
ಸಂಕಷ್ಟಗಳು ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ವರ್ಗದ ಅಸ್ಪೃಶ್ಯತೆಯನ್ನ ಪರಿಚಯ ಮಾಡಿಕೊಡ್ಬೇಕು. ಈ ದೇಶದ, ಈ ರಾಜ್ಯದ ದಲಿತರ ಶೋಷಿತರ ಬಗ್ಗೆ ಗಂಭೀರವಾಗಿ ದಕ್ಷಿಣ ಭಾರತದಲ್ಲಿ ಚರ್ಚೆ ಮಾಡುವ ಸಮಯದಲ್ಲಿ ನಿಪ್ಪಾಣಿಯಲ್ಲಿ ಬಹಿಷ್ಕೃತ ದಲಿತರ ಸಮಾವೇಶದ ಅಂದಿನ ಸಭೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪಾದಾರ್ಪಣೆಯನ್ನ ಮಾಡಿ ನಿಪ್ಪಾಣಿಗೆ ಬಂದು ಈ ದೇಶದ ದಲಿತರ ಸಮಸ್ಯೆ ಬಗ್ಗೆ ಗಮನ ಸೆಳೆದಂತ ಭೀಮ ಹೆಜ್ಜೆ 100 ವರ್ಷಗಳು ಕಳೆದಿದೆ. ಈ ರಾಜ್ಯದ, ಈ ದೇಶದ ದಲಿತರ ಸಮಸ್ಯೆಗಳ ಬಗ್ಗೆ ಬೆಳಕನ್ನು ಚೆಲ್ಲಿ ಅದಕ್ಕೆ ಹೋರಾಟದ ಪ್ರಾರಂಭ ಮಾಡಿ ಆ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದ ಕರ್ನಾಟಕ ವಿಧಾನಸೌಧದಿಂದ ಬೆಳಗಾವಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪಾದಸ್ಪರ್ಶ ಮಾಡ್ತಕ್ಕಂಥ ನಿಪ್ಪಾಣಿಗೆ ರ್ಯಾಲಿಯ ಮುಖಾಂತರ ದಲಿತರ ಸಮಸ್ಯೆ ಮತ್ತೊಮ್ಮೆ ಜಾಗೃತಿ ಮೂಡಿಸುವ ದಿಕ್ಕಲ್ಲಿ ದಲಿತರ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಸಲ್ಲಿಸ್ತೇನೆ.
ಜವಾಹರ್ಲಾಲ್ ನೆಹರು ಅವರು ಎರಡು ಬಾರಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅವರನ್ನ ಸೋಲಿಸಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಬಾಬಾ ಸಾಹೇಬ್ರ ಪ್ರಿಯ ಆಗಿರ್ತಕ್ಕಂಥ ಕಾಜರೋಡಕರ್ ಅಂತಕ್ಕಂಥ ವ್ಯಕ್ತಿಯನ್ನ ನಿಲ್ಲಿಸಿ ಚುನಾವಣೆಯಲ್ಲಿ ಸೋಲಿಸಿ ಅವಮಾನವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎರಡೆರಡು ಬಾರಿ ಕ್ಯಾಂಪೇನ್ ಮಾಡಿ ಚುನಾವಣೆಯಲ್ಲಿ ಸೋಲಿಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಬಾಬಾ ಸಾಹೇಬರು ಹುಟ್ಟಿದ ಜಾಗ, ಓದಿದ ಜಾಗ, ಲಂಡನ್ ಅಲ್ಲಿ ಇದ್ದಂತ ಜಾಗಗಳು, ಅವರು ದೀಕ್ಷೆ ತಗೊಂಡಂತ ಜಾಗಗಳು ಎಲ್ಲವನ್ನು ಕೂಡ ಪಂಚತೀರ್ಥಗಳು ಅಂತ ಹೇಳಿ ಎಲ್ಲ ಕ್ಷೇತ್ರಗಳನ್ನ ಅಭಿವೃದ್ಧಿಯನ್ನ ಮಾಡಿ ಇವತ್ತು ಪ್ರವಾಸಿ ಸ್ಥಳವನ್ನ ಮಾಡಿ ಏನಾದ್ರೂ ಕೂಡ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ನರೇಂದ್ರ ಮೋದಿಯವರು, ಮಹಾರಾಷ್ಟ್ರ ಸರ್ಕಾರ ದೇವೇಂದ್ರ ಫಡ್ನವೀಸ್ನ ಮಹಾರಾಷ್ಟ್ರ ಸರ್ಕಾರ ಅಂತೇಳಿ ಈ ಸಂದರ್ಭದಲ್ಲಿ ಭಾರತ ರತ್ನ ಕೊಡೋದಾಗ್ಲಿ ಅಥವಾ ಅವರು ತೀರ್ಗೋದ ನಂತರನೂ ಕೂಡ ಒಂದು ಭಾರತ ರತ್ನವನ್ನ ಕೊಡಬೇಕು ಅಂತಕ್ಕಂಥ ಮನಸ್ಸು ಕಾಂಗ್ರೆಸ್ ಅವರಿಗೆ ಬರಲಿಲ್ಲ. ಕೊನೆ ಪಕ್ಷ ಅವರು ತೀರೋದಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವರು ಇರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳಿಗೆ 50 ಎಕರೆ, 25 ಎಕರೆ ಜಾಗವನ್ನ ಕೊಟ್ಟಿದ್ದಾರೆ. ಆದ್ರೆ ಈ ದೇಶದ ಸಂವಿಧಾನವನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 6 ಅಡಿ 3 ಅಡಿ ಜಾಗ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದಿರ್ತಕ್ಕಂಥ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನೇರವಾಗಿ ಆರೋಪವನ್ನ ಮಾಡ್ತೀವಿ. ಬಂಧುಗಳೇ, ಬಾಬಾ ಸಾಹೇಬ್ಗೆ ಅವಮಾನವನ್ನ ಮಾಡಿ ಬಾಂಬೆನ ಕಡಲ ತೀರದಲ್ಲಿ ಯಾವುದೋ ಒಂದು ಅನಾಥ ಶವವನ್ನು ಸಂಸ್ಕಾರ ಮಾಡತಕ್ಕಂಥ ಸ್ಥಳದಲ್ಲಿ ಬಾಬಾ ಸಾಹೇಬ್ರನ್ನ ಸಂಸ್ಕಾರ ಮಾಡಿದ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಿದ 3 ಜಿಲ್ಲೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ನಲ್ಲಿ ರ್ಯಾಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಯುವಕ ಮಿತ್ರರೇ, ಬಾಬಾ ಸಾಹೇಬರು 1925 ಏಪ್ರಿಲ್ 10 ಮತ್ತೆ 11ನೇ ತಾರೀಕು ನಿಪ್ಪಾಣಿಗೆ ಬಂದು 100 ವರ್ಷ ಆಗ್ತಾ ಇರ್ತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ನಾವು 10, 11, 12, 13, 14, 15ನೇ ತಾರೀಕು ಸಂಜೆ 4:30 ಗಂಟೆಗೆ ಒಂದು ಸಮಾರೋಪ ಸಮಾರಂಭವನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಇವತ್ತು ಬೈಕ್ ರ್ಯಾಲಿಯನ್ನ ಇಲ್ಲಿಂದ ಪ್ರಾರಂಭವನ್ನ ಮಾಡ್ತಾ ಇದೀವಿ.
ಅದಾದ್ಮೇಲೆ ನಾವು ಪುರುಷ ಗಾಡಿ ಅಪ್ಪ ಪ್ರವೀಣ್ ಇಲ್ಲ ಇರಪ್ಪ, ಎಲ್ಲ ಗಾಡಿ ಹೋದ್ಮೇಲೆ ಟೂ ವೀಲರ್ ಲಾಸ್ಟ್ ಅಲ್ಲಿ ಬಾರಪ್ಪ ನೀನು, ಇಲ್ಲ ನಿಂತ್ಕೊ ನೀನು. ಮುಂದೆ ನಡೀರಿ, ಗೇಟ್ ವರ್ಗೂ ಹೋಗ್ರಿ.
ಆಯ್ತು, ನಾನು ಹೇಳ್ತೀನಿ ಬಿಡು, ನಾನು ಹೇಳ್ತೀನಿ.
ದಯವಿಟ್ಟು ಎಲ್ಲ.